ಕೇವಲ ಒಂದು ಕ್ಷಣಗಳು ಮಾತ್ರ ಕಳೆದಿರಬಹುದು. ಈಗ ನಮಗೆ ಈ ಪ್ರವಾಸ ಈ ಮನಸ್ಸಿಗೆ ಮುದ ನೀಡುವ ಒಂದು ಅವಕಾಶ ಆಗಬೇಕು. ಈ ಒಂದು ಸಮಾರಂಭಗಳ ಭಾಗವಹಿಕೆ, ಈ ಒಂದು ಸಭೆಗಳು ನಮಗೆ ನಮ್ಮ ಮನಸ್ಸಿಗೆ ಮುದ ನೀಡುವಂತಾಗಬೇಕು.
ಸರ್, ನೀವು ಮ್ಯೂಟ್ ಆಗಿಬಿಟ್ರಿ.
ಓ ಹೌದಾ, ಸಾರಿ ಸಾರಿ. ನಮ್ಮ ಸಭೆ ಮತ್ತು ಸಮಾರಂಭಗಳಲ್ಲಿ ಭಾಗವಹಿಸುವಾಗ ಅದು ನಮ್ಮ ಮನಸ್ಸಿಗೆ ಮುದ ನೀಡುವಂತಿರಬೇಕು. ಇದು ಬಹು ಮುಖ್ಯವಾದ ವಿಷಯ. ಯಾವುದೇ ಯಾತ್ರಾ ಸ್ಥಳ ಇರಲಿ, ಪ್ರೇಕ್ಷಣೀಯ ಸ್ಥಳ ಇರಲಿ, ಅಥವಾ ಏನೇ ಇರಲಿ, ಎಲ್ಲಿಗೆ ಹೋದರೂ ನಮ್ಮ ಮನಸ್ಸಿಗೆ ಸಂತೋಷ ನೀಡುವಂತಹ ಒಂದು ಅವಕಾಶ. ಯಾಕಂದರೆ ಸಮಯ ನಮ್ಮ ಕೈಲಿರುತ್ತೆ, ಗುರಿ ನಮ್ಮ ಕೈಲಿರುತ್ತೆ. ಇದರಲ್ಲಿ ಯಾವುದೇ ಬದಲಾದ ಪರಿಸ್ಥಿತಿಯಲ್ಲಿ ನಿರ್ಧಾರಿತ ಸಮಯ ನಮ್ಮದು, ಗುರಿನೂ ನಮ್ಮದೇ. ಇಲ್ಲ, ಇದಕ್ಕೆ ಒಂದು ಸಣ್ಣ ಉದಾಹರಣೆ ಅಂದರೆ, ನಾವು ಯಾವುದೇ ಸ್ಥಳಕ್ಕೆ ಹೋಗಲಿ, ಕೆಲವೊಮ್ಮೆ ಏನಾಗುತ್ತೆ ಅಂದರೆ ನಾವೊಂದು ಯಾತ್ರಾ ಸ್ಥಳಕ್ಕೆ ಹೋಗಿರ್ಬೋದು ಅಥವಾ ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋಗಿರ್ಬೋದು. ಆವಾಗ ಅಲ್ಲಿಗೆ ಹೋದಾಗ ನಾವು ವೃತ್ತಿಯಲ್ಲಿದ್ದಾಗ ಅದನ್ನು ಎಷ್ಟು ಬೇಗ ನೋಡಿ ಮತ್ತೆ ಹಿಂದಿರುಗುತ್ತೇವೆ ಅನ್ನೋ ಒಂದು ತಹತಹಿಕೆ ಇರ್ತಾ ಇತ್ತು. ಇವಾಗ ಆ ಒಂದು ಅವಕಾಶ ಜಾಸ್ತಿ ನಮಗೆ ಬೇಕಾಗಿಲ್ಲದೆ ಇರೋದರಿಂದ ಹೆಚ್ಚಿನ ಒಂದು ವಿಶೇಷವಾದಂತಹ ಸಮಯ ಮತ್ತು ಗುರಿ ನಮಗೆ ಸಿಗುವಂಥ ಒಂದು ಸಾಧ್ಯತೆ ಇರುತ್ತೆ. ಈ ರೀತಿ ಹೇಳೋದಾದರೆ ಒಂದೇ ಒಂದು ಮುಖ್ಯವಾದ ಅಂಶ, ಇದು ಬಹುಶಃ ನನ್ನ ಸ್ನೇಹಿತರೊಬ್ಬರು ತಮ್ಮದೇ ಆದಂಥ ಒಂದು ಧಾರಾವಾಹಿಯಲ್ಲಿ ಅಳವಡಿಸಿಕೊಂಡ ಪದಗಳು, ನನ್ನದಲ್ಲ. ಯಾಕಂದರೆ ಈ ಒಂದು ಪದವನ್ನು ನಾನು ಉಪಯೋಗಿಸುವಾಗ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಈ ಪದವನ್ನು, ಈ ಒಂದು ಸಾಲುಗಳನ್ನು ಉಪಯೋಗಿಸ್ತಾ ಇದ್ದೇನೆ. ವಯಸ್ಸಾದ ನಂತರ ನಾವು ಯಾರಿಗೂ ಪ್ರಶ್ನೆಯನ್ನು ಪರಿಹರಿಸದಿದ್ದರೂ ಪರವಾಗಿಲ್ಲ, ಬೇರೆಯವರಿಗೆ ನಾವು ಪ್ರಶ್ನೆ ಆಗಬಾರ್ದು ಅಂತ. ಬಹುಶಃ ಇದು ಮಾರ್ಮಿಕ ಆದ್ರೂ ನಿಜವಾಗ್ಲೂ ಅದು ಆಗಲೇಬೇಕಾಗಿರೋದು. ನಿವೃತ್ತಿಯಾದ ಮೇಲೆ ನಾವು ಏನನ್ನೂ ಮಾಡದೆ ಯಾರಿಗಾಗಿ ಕಾಯ್ತೇವೆ ಅನ್ನೋದು. ನಿವೃತ್ತಿಯಾದ ಮೇಲೆ ನಾವು ಯಾರಿಗಾಗಿ ಕಾಯಬೇಕು? ನಮ್ಮನ್ನು ಮತ್ತೊಮ್ಮೆ ಯಾವ ಸನ್ನಿವೇಶದಲ್ಲಿ ನಾವು ಕಾಯುವಂತಾಗಬೇಕು ಅನ್ನೋದು ಬಹುಶಃ ಈ ಒಂದು ನಿಲುವುಗಳನ್ನು ನಾವು ಗಮನಿಸಿದಾಗ ಬರುತ್ತೆ. ಆದ್ದರಿಂದ ನಮ್ಮ ಕನಸುಗಳು ಕೂಡ ನಾರ್ಮಲ್ ಆಗಿ ನಮ್ಮ ಹವ್ಯಾಸಗಳನ್ನು ಹಿಗ್ಗಿಸಿ, ಹಿಗ್ಗಿಸಿ ಅಂದರೆ ಸ್ಟ್ರೆಚ್ ಕೊಟ್ಟು ಅದನ್ನು, ಆ ಸ್ಟ್ರೆಚ್ಚನ್ನು ನಮ್ಮನ್ನು ಚಾಲೆಂಜ್ ಮಾಡುವಂತೆ, ಅಂದರೆ ನಮಗೆ ಸವಾಲೆಸೆಯುವಂತಿದ್ದರೆ ಬಹುಶಃ ನಾವು ಮಾಡುವ ಎಲ್ಲ ಕೆಲಸಗಳು ಮತ್ತು ಅದರಲ್ಲಿ ನಾವು ನಮ್ಮನ್ನು ತೊಡಗಿಸಿಕೊಳ್ಳುವಂತಾಗುವಂತಹ ಕನಸುಗಳು ನಮ್ಮಲ್ಲಿದ್ದರೆ ಖಂಡಿತವಾಗ್ಲೂ ನಾವು ಮುಂದೆ ಬರ್ತೀವಿ. ಅದೇ ರೀತಿ ನೋಡೋದಾದರೆ ಮತ್ತೊಂದು ವಿಷಯ, ನಾವು ವಯಸ್ಸಾದ ನಂತರ ಸುಮ್ಮನೆ ಇರೋದ್ರಿಂದ ಸುತ್ತಮುತ್ತಲಿನ ಎಲ್ಲರೂ ತಪ್ಪು, ನಾವು ಮಾತ್ರ ಸರಿ ಅನ್ಸಕ್ಕೆ ಶುರುವಾದರೆ ನಮ್ಮ ಸಮಯ ಮುಗೀತು ಅಂತ.
ಸೊ ಇದು ಏನೇ ಆದ್ರೂ ನಮ್ಮನ್ನು ಕಾಡುವ ಕನಸು ನಮಗೆ ಮುದ ನೀಡುವಂತೆ, ನಮ್ಮ ಸುತ್ತಮುತ್ತಲಿರುವವರಿಗೆ ತೊಂದರೆಯಾಗದಂತೆ ಅವರಿಗೂ ಆದಷ್ಟು ಮುದ ನೀಡುವಂತಿರಬೇಕು ಅನ್ನೋದು ನನ್ನ ಭಾವನೆ. ಅದು ಸ್ವಲ್ಪವಾದರೂ ಚೆನ್ನಾಗಿದ್ದರೆ, ಎಲ್ಲರಿಗೂ ಮುದ ನೀಡುವಂತಿದ್ದರೆ ಆ ಕನಸು ನನಸಾಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಮತ್ತೊಂದು ಮುಖ್ಯವಾದ ವಿಷಯ, ನಾವು ವೃತ್ತಿಯಲ್ಲಿದ್ದಾಗ ಏನಾಗುತ್ತೆ ಅಂದರೆ ನಮಗೆ ಒಂದೇ ಒಂದೇ ರೀತಿಯಾದಂಥ ಇಲ್ಲ ನನ್ನ ಮೇಲಧಿಕಾರಿಯನ್ನು ಅಥವಾ ಬೇರೆ ಯಾವುದೇ ಒಂದು, ಅಥವಾ ನನ್ನ ಕಸ್ಟಮರ್ಗಿರ್ಬೋದು, ಗ್ರಾಹಕರಿಗಿರ್ಬೋದು, ಬೇರೆ ಯಾರೇ ಇರ್ಬೋದು, ಅವರ ಒಂದು ಬೇಕು ಬೇಡಗಳನ್ನು ನಾನು ಪೂರೈಸಬೇಕಾಗಿರುತ್ತೆ. ಅದಕ್ಕಾಗಿ ನನ್ನ ಎಲ್ಲ ನಿಲುವುಗಳು, ಎಲ್ಲ ವಿಚಾರಗಳು, ಎಲ್ಲ ಮಾತುಗಳು ಸೇರಿಕೊಂಡಿರುತ್ತೆ. ಆದ್ದರಿಂದ ಅದರಲ್ಲಿ ಬಹುಶಃ ನಮಗೇನಾಗಿರುತ್ತೆ ಅಂದರೆ ಆ ಸಮಯದಲ್ಲಿ ನಾವು ಮಾಡುವಂತಹ ಈ ಒಂದು ವಿಚಾರಧಾರೆಗಳೆಲ್ಲ ಅವರಿಗಾಗಿ ಅಥವಾ ಅವರ ಬೇಕು ಬೇಡಗಳನ್ನು ಪೂರೈಸಲಿಕ್ಕಾಗಿ ಮಾತ್ರ ಹೆಚ್ಚಿನ ಸಮಯನ ನಾವು ವ್ಯರ್ಥ ಮಾಡ್ಕೊಂಡಿರ್ತೀವಿ. ಆದರೆ ನಿವೃತ್ತಿಯಾದ ನಂತರ ನಮ್ಮ ಮೇಲಧಿಕಾರಿ ನಾವೇ. ದಯಮಾಡಿ ಯಾರಾದರೂ ಪತ್ನಿಯರು ನಿಮ್ಮೊಡನಿದ್ದರೆ ಅವ್ರು ಕ್ಷಮಿಸಬೇಕು, ಅವ್ರು ಯಾವಾಗಲೂ ನಮಗೆ ಮೇಲಾಧಿಕಾರಿಗಳೇ. ಅವರು ನಮಗೆ ಸಹಕರಿಸದಿದ್ದರೆ, ಅವರ ಸಲಹೆ ಸೂಚನೆಗಳು ನಮ್ಮ ಜೀವನದಲ್ಲಿ ಅಳವಡಿಕೆಗೆ ಬರದಿದ್ದರೆ, ಬಹುಶಃ ಯಾವುದೇ ರೀತಿಯಾದಂಥ ಒಂದು ಗೊತ್ತು ಗುರಿ ಇಲ್ಲದ ಅಥವಾ ಯಾವುದೇ ಒಂದು ಪೊಸಿಷನ್, ಪವರ್, ಯಾವುದೇ ಸ್ಥಾನಮಾನಗಳನ್ನು ನಾವು ಗಳಿಸಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಅವರೆಲ್ಲರಿಗೂ ಮೊದಲ ವಂದನೆ. ಎಲ್ಲರೂ ನಾನು ಹೇಳೋದೇನೆಂದರೆ, ಈಗ ವೃತ್ತಿಯಿಂದ ನಾವು ಪ್ರವೃತ್ತಿಗೆ ಜಾರುವಾಗ, ನಿವೃತ್ತಿಯಾದಾಗ ನಮಗೆ ನಾವೇ ಮೇಲಾಧಿಕಾರಿಗಳು. ನಮಗೆ ಯಾವುದೇ ರೀತಿಯಾದ ತೊಂದರೆ ಅಥವಾ ಯಾವುದೇ ರೀತಿಯಾದ ಹಿಡಿತ ಇರೋದಿಲ್ಲ. ನಮಗೆ ಏನು ಮಾಡಬೇಕು, ನಮಗೆ ಬದಲಾದ ಪರಿಸ್ಥಿತಿಯಲ್ಲಿ ನಮ್ಮ ಕಾಲದ ನಿಯಮ, ಭಗವಂತ ಈಗ ತಾನೇ ಅವ್ರು ಹೇಳಿದ್ರು, ಭಗವಂತ ಎಷ್ಟು ದಿನ ನಮ್ಮ ಇದಕ್ಕೆ ಆಯುಸ್ ಕೊಡ್ತಾನೋ ಅದಷ್ಟು ನಮಗೆ ನಿವೃತ್ತಿಯಾದ ನಂತರ ಪ್ರತಿದಿನ ಭಗವಂತ ನಮಗೆ ನೀಡಿರೋ ಹೆಚ್ಚುವರಿ ದಿನಗಳು, ಇದನ್ನು ನಾವು ಕಂಪನಿಯಲ್ಲಿ ಬೋನಸ್ ಅಂತ ಕರಿತಿದ್ವಿ. ಸಂಬಳ ಅಂತೂ ಬರ್ತಾ ಇತ್ತು, ಏನಾದರೂ ವರ್ಷಕ್ಕೊಂದ್ಸಲಿ ಅಥವಾ ವರ್ಷಕ್ಕೆ ಎರಡು ಸಲ ಏನಾದರೂ ಹೆಚ್ಚಿನದಾದಂಥ ಒಂದು ವೇತನ ನಮಗೆ ದೊರಕ್ತಾ ಇದೆ ಅಂದರೆ ನಾವು ಅದನ್ನು ಬೋನಸ್ ಅಂತ ಅನ್ಕೊತಾ ಇದ್ವಿ. ಅದೇ ರೀತಿ ಭಗವಂತ ನಮಗೆ ಪ್ರತಿದಿನ, ಪ್ರತಿ ವಾರ, ಪ್ರತಿ ತಿಂಗಳು ನಮ್ಮ ಲೆಕ್ಕದಲ್ಲಿ ಭಗವಂತ ನೀಡ್ತಾ ಇರೋ ಹೆಚ್ಚುವರಿಯಾದಂತಹ ಒಂದು ದಿನಗಳು, ಆ ದಿನಗಳನ್ನು ನಾವು ಎಷ್ಟು ಚೆನ್ನಾಗಿ ಉಪಯೋಗಿಸ್ಕೊಳ್ತೇವೆ ಅನ್ನೋದೇ ಮುಖ್ಯವಾದ ವಿಷಯ. ಮಾಡಲಿಕ್ಕೆ ಬಹಳಷ್ಟು ಕೆಲಸಗಳಿರುತ್ತವೆ, ಕನಸುಗಳು ಇರುತ್ತವೆ, ಅದರ ಜೊತೆಗೆ ಮಾಡಲಿಕ್ಕೂ ಬಹಳಷ್ಟು ಕೆಲಸಗಳಿರುತ್ತವೆ. ಈಗ ನಾವು ವೃತ್ತಿಯಲ್ಲಿ ಯಾವ ರೀತಿಯಾಗಿ ಗ್ರಾಹಕರಿಗೆ ಮತ್ತು ನನ್ನ ಮೇಲಾಧಿಕಾರಿಗಳಿಗೆ ಅಥವಾ ಕಂಪನಿಯ, ಕಾರ್ಖಾನೆಯ ಮೂಲ ಉದ್ದೇಶಗಳನ್ನು ಪೂರೈಸಲಿಕ್ಕೆ ನಾವು ಯಾವ ರೀತಿ ತೊಡಗಿಸಿಕೊಂಡಿದ್ವೋ ಅದೇ ರೀತಿ ನಮಗೆ ತೊಡಗಿಸಿಕೊಳ್ಳಲಿಕ್ಕೆ ನಮ್ಮ ಸುತ್ತಮುತ್ತ ಬೇಕಾದಷ್ಟು ಅವಕಾಶಗಳಿರುತ್ತವೆ, ಬೇಕಾದಷ್ಟು ಸಮಾಜಮುಖಿಯಾದ ಸೇವೆಗಳನ್ನು ಮಾಡಲಿಕ್ಕೆ ಅವಕಾಶ ಇರುತ್ತೆ. ನಿವೃತ್ತಿ ಆಗುವಾಗ ಬಹುಶಃ ಸರ್ಕಾರಿ ನಿವೃತ್ತಿಯಾಗಲಿ ಅಥವಾ ಯಾವುದೇ ಒಂದು ಖಾಸಗಿ ಕಂಪನಿ ಅಥವಾ ಖಾಸಗಿ ಕಾರ್ಖಾನೆ ಅಥವಾ ಯಾವುದೇ ವಿಷಯಗಳಿಂದ ನಿವೃತ್ತರಾಗಿದ್ದರೂ ಕೂಡ ಅವರಿಗೂ ಈ ಕ್ಷಣದಲ್ಲಿ ನಮ್ಮ ವಯಸ್ಸಾದ ನಂತರ ನಮಗೆ ಬೇಕಾಗಿರುವಂಥ ಹಣದಲ್ಲಿ ಖಂಡಿತವಾಗಲೂ ನಾವು ಯಾವಾಗ ಚಿಕ್ಕ ವಯಸ್ಸಿನಲ್ಲಿ ಅಥವಾ ಮಧ್ಯಮ ವಯಸ್ಸಿನಲ್ಲಿ ಅಥವಾ ಸುಮಾರಾಗಿ 40-50 ವರ್ಷಗಳಲ್ಲಿ ನಮಗೆ ಬೇಕಾದಷ್ಟು ಹಣ ಬೇಕಾಗೋದಿಲ್ಲ. ಯಾಕೆಂದರೆ ನಮಗೆ ನಮ್ಮದೇ ಆದಂತಹ ಕೆಲವೊಂದು ವಿಶೇಷವಾದಂತಹ ನಮ್ಮ ಜೀರ್ಣಶಕ್ತಿ ಇರ್ಬೋದು, ನಮ್ಮ ಯಾವುದೇ ಒಂದು ವಿಷಯ ಇರ್ಬೋದು, ಇವೆಲ್ಲವೂ ನಮಗೆ ಸಹಕರಿಸಿ ಕಡಿಮೆ ವ್ಯಯದಲ್ಲಿ ಯಾವ ರೀತಿ ಬದುಕೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇರುತ್ತೆ. ಆದ್ದರಿಂದ ನಮಗೆ ಈಗ ನಾವು ಮಾಡುವ ಕ್ರಿಯೆಗೆ ಯಾವುದೇ ರೀತಿಯ ಹಣ ಸಹಾಯ ದೊರಕದೇ ಇದ್ದರೂ ನಾವು ಸಮಾಜಕ್ಕಾಗಿ ಏನನ್ನಾದರೂ ಮಾಡಬಹುದಾದಂಥ ಸುಂದರ ವಾತಾವರಣ ಈ ಜಗತ್ತಿನಲ್ಲಿ ಖಂಡಿತವಾಗಲೂ ಇದೆ, ಯಾವುದೇ ಕ್ಷಣದಲ್ಲಿ ನೋಡಬಹುದು. ಇದಕ್ಕೆ ಮುಖ್ಯವಾದ ಉದಾಹರಣೆ ಅಂದರೆ, ನಾನು ನಿವೃತ್ತಿಯಾದ ನಂತರ ಒಂದೆರಡು ಮೂರು ವಾರಗಳ ಬಿಟ್ಟು ಏನು ಮಾಡೋದು ಅಂತ ಚಿಂತಿಸ್ತಾ ಇದ್ದಾಗ ನನ್ನ ಸ್ನೇಹಿತರೊಬ್ಬರು ಬಹಳ ಹಿಂದೆ ಒಂದು ರೀತಿ ಒಂದು ಹೇಳಿದರು. ಏನಂದರೆ, ಈ ಒಂದು ಬ್ಲೈಂಡ್ ಪೀಪಲ್ ಅಂದರೆ ವಿಕಲಚೇತನರಾದಂಥ ಕಣ್ಣು ಕಾಣಿಸದಂತಹ ಕೆಲವೊಂದು ಮಂದಿಗೆ ಬ್ರೈಲ್ ಅನ್ನೋದು ನಿಮಗೆಲ್ರಿಗೂ ಗೊತ್ತಿದೆ. ನಾವು ಇವಾಗ ಒಂದು ಪುಸ್ತಕ ತಗೊಂಡು ಟಕ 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 ಅಂತ ಓದಿ ನಾವು ಯಾವುದೇ ಇರ್ಬೋದು, ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಇರ್ಬೋದು, ಮಲೆಗಳಲ್ಲಿ ಮದುಮಗಳು ಇರ್ಬೋದು, ಮೂಕಜ್ಜಿ ಕನಸುಗಳಿರ್ಬೋದು, ಅಥವಾ ಯಾವುದೇ ಇರ್ಬೋದು, ತೊಗಲಕ್, ಗಿರೀಶ್ ಕಾರ್ನಾಡರ ತೊಗಲಕ್. ಯಾಕೆಂದರೆ ನನಗೆ ಈ ಸಾಹಿತ್ಯಾತ್ಮಕವಾಗಿ ಮಾತನಾಡಬೇಕು ಅಂದ್ರೂ ಸ್ವಲ್ಪ ಹೆದರಿಕೆ ಆಗುತ್ತೆ. ನಾವು ಎಲ್ಲದರಲ್ಲೂ ಒಂದು ರೀತಿಯಾದಂಥ ಇಸಮ್ಗಳನ್ನು ಬಳಸಿ ನಮ್ಮ ಸಾಹಿತ್ಯವನ್ನು ಗಮನಿಸದೆ, ಅದರಲ್ಲಿರುವಂಥ ಮುಖ್ಯವಾದ ಅಂಶಗಳನ್ನು ಗಮನಿಸದೆ ನಾವು ಸಾಹಿತ್ಯವನ್ನು ವಿಶ್ಲೇಷಣೆಗೆ ಇಳಿಯೋದು ಅಂತ ಒಂದು ದುರದೃಷ್ಟಕರ ಸಂಗತಿ ಬಹಳ ಬಹಳ ಹಿಂದೆನೂ ಇತ್ತು, ಇಲ್ಲ ಅಂತಲ್ಲ. ಅದರಿಂದನೇ ಒಡೆದು ಬಂದದ್ದೇ ಎಷ್ಟೊಂದು ನವ್ಯ ಸಾಹಿತ್ಯ ಇರ್ಬೋದು, ಬಂಡಾಯ ಸಾಹಿತ್ಯ ಇರ್ಬೋದು, ದಲಿತ ಸಾಹಿತ್ಯ ಇರ್ಬೋದು, ಅವೆಲ್ಲ ಕೆಲವೊಮ್ಮೆ ಒಡೆದು ಬಂದದ್ದೇ, ಅವು ಸೇರಿ ಬಂದದ್ದಾಗಲಿ ಆಗದೇ ಇದ್ರೂ ಒಡೆದು ಬಂದದ್ದು. ಕೆಲವೊಮ್ಮೆ ಎಲ್ಲ ಸಾಹಿತ್ಯದಲ್ಲಿ ಒಳ್ಳೆಯದಿದ್ದೇ ಇರುತ್ತೆ. ಇದನ್ನು ಎಸ್.ಎಲ್. ಭೈರಪ್ಪನವರು ಒಂದು ಕಾದಂಬರಿಯಲ್ಲಿ ತುಂಬ ಸುಂದರವಾಗಿ ಹೇಳ್ತಾರೆ, ಯಾವುದು ಕೆಟ್ಟದ್ದಲ್ಲ, ಎಲ್ಲ ಕೆಟ್ಟದ್ದರಲ್ಲೂ ಒಳ್ಳೆಯತನವಿರುತ್ತೆ, ಅದನ್ನು ಹೆಕ್ಕಿ ತೆಗೆಯಬೇಕು ಅಂತ. ಸೊ ಅಂತಹ ಒಂದು ಅವಕಾಶವಾದಂಥ ಸಾಹಿತ್ಯದ ಒಂದು ವಿಶ್ಲೇಷಣೆಯನ್ನು ನಾವು ಇವತ್ತು ಮಾಡಬೇಕಾಗಿದೆ. ಇಂತಹ ಒಂದು ಸುಂದರ ವಾತಾವರಣದಲ್ಲಿ ನಿಮಗೆ ನಮ್ಮ ಜ್ಯೋತಿ ಮೇಡಮ್ ಅವರು ಹೇಳ್ತಾ ಬಂದಾಗ ಯೂಟ್ಯೂಬ್ದೊಂದು ಚಾನೆಲ್ ಮಾಡಿದರು. ಯೂಟ್ಯೂಬ್ ಚಾನೆಲ್ ಮಾಡಿದ್ದು ನನಗೆ ಎರಡು ಪ್ಯಾಷನ್ ಇತ್ತು. ನಾನು ಭಾಳ ಹಿಂದಿನಿಂದ ಇದು ನನ್ನ ಪ್ಯಾಷನ್ನಾಗೆ ಮುಂದುವರ್ಕೊಂಡು ಬಂದಿತ್ತು. ಮೊದಲನೇ ಪ್ಯಾಷನ್ ಅಂದರೆ, ಈ ಕನ್ನಡದ ಸಾಹಿತ್ಯದಲ್ಲಿ ಅಫ್ಕೋರ್ಸ್ ನಾನು ಕೆಲಸ ಮಾಡುವಾಗ ಅಥವಾ ಓದಿದ ಯಾವುದೇ ಕ್ಷಣದಲ್ಲೂ ನನ್ನ ಯಾವುದೇ ಒಂದು ರೀತಿಯಾಗಿ ನನಗೆ ಸಾಹಿತ್ಯಾತ್ಮಕವಾಗಿ ಅಥವಾ ಕನ್ನಡದ ದೊಡ್ಡ ಮಹಾ ಮೇಧಾವಿ ಅನ್ನುವಂಥ ಯಾವುದೇ ಪಟ್ಟ ಇಲ್ಲ. ಕೇವಲ ಪ್ಯಾಷನ್ನಿಗಾಗಿ ನಾನು ಈ ಒಂದು ಯೂಟ್ಯೂಬ್ ಚಾನಲನ್ನು ಶುರು ಮಾಡಿದೆ. ಶುರು ಮಾಡಿದಾಗ ಭಾಳಷ್ಟು ಜನ, because ನಾನು ಕೆಲಸ ಮಾಡಿದ ಬಹಳಷ್ಟು ಜಾಗಗಳು ಕನ್ನಡೇತರ ಜಾಗಗಳು. ನಾನು ಮಧ್ಯಪ್ರದೇಶದಲ್ಲಿದ್ದಾಗ ಒಬ್ಬರು ಹಿಂದಿಯೇತರ ಅಧಿಕಾರಿ ಇಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂಥೇಳಿ ನನಗೆ ಆ ಕ್ಷಣದಲ್ಲಿ ರಾಜ್ಯ ಸರ್ಕಾರದ ಒಂದು ಬಹುಮಾನನ ಕೂಡ, ಬಹುಮಾನ ಅಂತ ಹೇಳ್ಬೋದಾ, ಪ್ರಶಸ್ತಿ ಅಂತ ಹೇಳ್ಬೋದಾ ಗೊತ್ತಿಲ್ಲ, ಆ ರೀತಿಯಾದಂಥ ಒಂದು ಅವಕಾಶವನ್ನು ನಮಗೆ ನೀಡಿದರು, ಆ ರೀತಿಯಾದಂಥ ಒಂದು ಪ್ರಶಸ್ತಿಯನ್ನು ನೀಡಿದರು. ಇಂತಹ ಒಂದು ಸಂದರ್ಭದಲ್ಲಿ ಅಲ್ಲಿನ ಹೆಚ್ಚು ಜನ ನನಗೆ, ನಾನು ಮೊದಲು 2-3 ವಿಡಿಯೋಗಳನ್ನು ಮಾಡಿ ಸುಮ್ಮನೆ ಹಾಕಿದಾಗ ಅವ್ರು ಹೇಳಿದ್ರು, ಅಲ್ಲ ನೀವು ಕನ್ನಡದಲ್ಲಿ ಹೇಳ್ಬಿಟ್ರೆ ನಮ್ಗೆ ಹೆಂಗೆ ಗೊತ್ತಾಗೋದು ಅಂತ. ನಾ ಹೇಳಿದೆ, ಕನ್ನಡ ಅನ್ನೋದು ಮುಖ್ಯ ಅಲ್ಲ, ಭಾವಭಾವಗಳ ಬೆಸುಗೆ ಮುಖ್ಯ. ಯಾವುದೇ ಕ್ಷಣದಲ್ಲಿ ಆದ್ರೂ ನಾವು ಕನ್ನಡವನ್ನು ಯಾವ ರೀತಿ ಬಳಸಬಹುದು, ಯಾವ ರೀತಿ ಜನಗಳಿಗೆ ತಿಳುವಳಿಕೆ ಮೂಲಕ ಸಲ್ಲಿಸಬಹುದು ಅನ್ನೋದನ್ನು ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ನನಗೆ ಈ ವಿಷಯದಲ್ಲಿ ನನ್ನನ್ನು ಬಹಳ ಕಾಡಿದ್ದು ನಮ್ಮ ನಾಗಾಭರಣ ಅವರು. ಒಂದು ಬಾರಿ ನನ್ನನ್ನು ಭೇಟಿ ಮಾಡಿದಾಗ ನಾನು ಆವಾಗ ಪೂರ್ತಿಯಾಗಿ ಆವಾಗ ತಾನೇ ಭೋಪಾಲಿಂದ ಬಂದಿದ್ದೆ ಅಥವಾ ದೆಹಲಿಯಿಂದ ಬಂದಿದ್ದೆ. ಸೊ ಹೆಚ್ಚಿನ ನನ್ನ ಸನ್ಮಿತ್ರರ ಜೊಡನೆ ನಾನು ಹಿಂದಿಯಲ್ಲಿ ಮಾತನಾಡ್ತಿದ್ದೆ. ಅವ್ರು ಹೇಳಿದ್ರು, ಅಲ್ಲ ಕಣೋ, ನೀನು ಇರಾಗ ಇವಾಗ ಬಂದಿರೋದು ಬೆಂಗಳೂರಿಗೆ, ನೀನು ಹಿಂದಿಯಲ್ಲಿ ಅವ್ರಿಗೆ ಬರೋ ಭಾಷೆಯಲ್ಲಿ ನೀನು ಮಾತಾಡಿದ್ರೆ ಅವ್ರು ಯಾವಾಗಲೂ ಕನ್ನಡ ಕಲಿತಾರೆ. ನೀನು ಕನ್ನಡನ ಅವ್ರ ಜೊತೆ ಮಾತಾಡಿ ಬಳಸಿದ್ರೇನೆ ಅವರು ಕನ್ನಡ ಕಲಿಯೋ ಒಂದು ವ್ಯವಸ್ಥೆ ಬರುತ್ತೆ ಅಂತ. ಬಹುಶಃ ಅದು ನನ್ನ ಮನಸ್ಸನ್ನು ನಾಟಿದ್ರಿಂದ ನನ್ನ ವಿಡಿಯೋಗಳನ್ನು ಅಫ್ಕೋರ್ಸ್ ನನಗೆ ಯಾವುದೇ ರೀತಿಯಾದ ಭಾಷೆ ವ್ಯಾಮೋಹ ಅಥವಾ ಯಾವುದೇ ಒಂದು ಇದು ಇಲ್ಲದೇ ಇದ್ರೇನು ಯೂಟ್ಯೂಬ್ನಲ್ಲಿ ನನ್ನ ಹೆಚ್ಚಿನ ವಿಡಿಯೋಗಳನ್ನು ನಾನು ಕನ್ನಡದಲ್ಲಿ ಮಾಡಲಿಕ್ಕೆ ಶುರು ಮಾಡಿದೆ. ಮಾಡಲಿಕ್ಕೆ ಶುರು ಮಾಡಿದಾಗ ನನಗನ್ನಿಸ್ತು, ನನಗೆ ಗೊತ್ತಿರೋ ಕೆಲವೊಂದು ವಿಷಯಗಳಲ್ಲಿ ಮತ್ತೊಮ್ಮೆ ಈಗ ತಾನೇ ಅವ್ರು ಹೇಳಿದಂತೆ ರೀಟೈರ್, ನಾವು ಹಿಂದಿನ ಕಾಲದಲ್ಲಿ ಇವಾಗೆಲ್ಲ ಸ್ವಲ್ಪ ನಾವು ನಮ್ಮ ಅಫೋರ್ಡಬಿಲಿಟಿ ಆಫ್ ಬೈಯಿಂಗ್ ಇನ್ಕ್ರೀಸ್ ಆದ್ದರಿಂದ ನಾವು ಟೈರ್ಗಳನ್ನು ಬಿಸಾಕಿ ಹೊಸ ಟೈರ್ಗೆ ಹಾಕೊಂಡು ಓಡ್ಸೋಕ್ಕೆ ಶುರು ಮಾಡ್ತೀವಿ. ಈಗಲೂ ಬಹುಶಃ ಲಾರಿ, ಬಸ್ಸು, ಕಾರುಗಳಲ್ಲಿ ರೀಟೈರ್ಡ್ ಟೈರ್ಗಳನ್ನು ಯೂಸ್ ಮಾಡಿ ಇನ್ನೊಂದು ಸ್ವಲ್ಪ ಲೈಫ್ ಕೊಡ್ತಾರೆ ಅದಕ್ಕೆ. ಆ ರೀತಿಯಾಗಿ ರೀಟೈರ್ ಮಾಡಲಿಕ್ಕೆ ಅಂತ ಹೇಳಿ ನಾನು ನನ್ನ ಕನ್ನಡವನ್ನು ಸ್ವಲ್ಪ ಉತ್ತಮಪಡಿಸ್ಕೊಂಡೆ ಅಷ್ಟೇ. ಅದರಲ್ಲಿ ಬೇರೆ ಯಾವುದೇ ರೀತಿಯಾದಂತಹ ಉದ್ದೇಶ ಅಥವಾ ದೂರ ಉದ್ದೇಶ ಅಥವಾ ದುರುದ್ದೇಶ ಮೂರೂ ಇರಲಿಲ್ಲ. ಇದನ್ನು ನಾವು ಈ ರೀತಿಯಾಗಿ ಮಾಡಲಿಕ್ಕೆ ನನ್ನ ಒಂದು ಸಮಯವನ್ನು ನಾನು ವ್ಯಯಿಸಲಿಕ್ಕೆ ಶುರು ಮಾಡಿದೆ. ಅದೇ ರೀತಿಯಾಗಿ ಮೊದಲು ಈಗ ತಾನೇ ನರಸಿಂಹಣ್ಣವರು ಹೇಳಿದಂತೆ ಬೆಳಗ್ಗೆ ಎದ್ದು ಹೋಗಿ ತಿರ್ಗಾ ಸಾಯಂಕಾಲ ಬಂದು, ಕೆಲವು ಸಲ ರಾತ್ರಿ ಬಂದು, ಕೆಲವು ಸಲ ರಾತ್ರಿನೂ ಕೆಲಸ ಮಾಡಿ ಎಲ್ಲ ಮಾಡಿದ್ದಂತಹ ದಿನಗಳನ್ನು ಬಿಟ್ಟು ಇವಾಗ ಪೂರ್ತಿಯಾದ 24 ಗಂಟೆಗಳು ನನ್ನದೇ.
ಪೂರ್ತಿಯಾದ 24 ಗಂಟೆಗಳಲ್ಲಿ ಮಾಡಬೇಕಾದ ಕೆಲಸವೂ ನನ್ನದೇ. ಪೂರ್ತಿಯಾಗಿ 24 ಗಂಟೆಗಳನ್ನು ನಮ್ಮ ಈ ಭಾರತ ದೇಶದ ತ್ರಿವರ್ಣ ಧ್ವಜದ ಮಧ್ಯದಲ್ಲಿರೋ ಚಕ್ರದಲ್ಲಿರೋ 24 ಸ್ಪೋಕ್ಸ್ಗಳಂತೆ ಪ್ರತಿಯೊಂದನ್ನು ವಿಂಗಡಿಸಿ ವಿಂಗಡಿಸಿ ಯಾವ ರೀತಿಯಾಗಿ ಉಪಯೋಗಿಸ್ಕೊಳ್ಬೇಕು ಅನ್ನೋದನ್ನು ಶುರು ಮಾಡಿದೆ. ಹೀಗೆ ಶುರು ಮಾಡಿದಾಗ ನನಗೊಂದು 4-5 ಹೊಸ ಹೊಸದಾದಂಥ ಸಮಾಜಮುಖಿ ಕೆಲಸಗಳು ಕಣ್ಣಿಗೆ ಬಿದ್ದವು. ಈ 4-5 ಹೊಸ ಹೊಸ ಸಮಾಜಮುಖಿ ಕೆಲಸಗಳ ಜೊತೆಯಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಳ್ಳಿಕ್ಕೆ ಶುರುವಾದ ಮೇಲೆ ಬಹುಶಃ ನನಗೆ ಹೇಳೋದಾದರೆ ನಾನು ಏನನ್ನು ಮಿಸ್ ಮಾಡಿಕೊಂಡಿದ್ದೆ ನಾನು ವೃತ್ತಿಯಲ್ಲಿದ್ದಾಗ ಅನ್ನೋದು ಪೂರ್ತಿಯಾಗಿ ತೆರೆದುಕೊಳ್ಳಿಕ್ಕೆ ಶುರುವಾಯಿತು. ಇದು ನಿಜವಾದ ವಿಷಯ. ಯಾಕಂದರೆ ನಮ್ಮ ಮನಸ್ಸಿನಲ್ಲಿ ನಾವು ಎಷ್ಟು ಬೇಗ ನಿವೃತ್ತಿಗೆ ಹೊಂದಿಕೊಳ್ತೇವೋ ಅಷ್ಟು ಬೇಗ ನಮ್ಮ ಮನಸ್ಸಿಗೆ ಸಮಾಧಾನ ನೀಡುತ್ತೆ, ನಮ್ಮ ಮನಸ್ಸಿಗೆ ಮುದ ನೀಡುತ್ತೆ, ನಮ್ಮ ಮನಸ್ಸಿಗೆ ಸಂತೋಷ ನೀಡುತ್ತೆ. ಇವಾಗ ಅದೇ ನಾನು ಹೇಳ್ದಂಗೆ, ನಾನು ಯಾವಾಗ ಈ ಬ್ರೈಲ್ ಮಾಡಲಿಕ್ಕೆ ನನ್ನ ಒಂದು ಇಲ್ಲೇ ಇರುವಂಥ ಒಂದು ಸಣ್ಣದಾದಂಥ ಜಾಗ, ಅದರಲ್ಲಿ ಅವರು ನನಗೆ ಆಶ್ಚರ್ಯ ಆಗೋ ರೀತಿಯಲ್ಲಿ ಒಂದು 5-6 ಸಣ್ಣ ಪುಟ್ಟ ಕಣ್ಣು ಕಾಣದ ಎಳೆಯ ಹುಡುಗ ಹುಡುಗಿಯರು ಅಲ್ಲಿ ಟೈಪ್ ಮಾಡ್ತಾರೆ ಕನ್ನಡದಲ್ಲಿ. ಅವ್ರು ಕನ್ನಡ ಮಾತ್ರ ಬೇಕು, ಯಾಕೆಂದರೆ ಇಂಗ್ಲೀಷ್ನಲ್ಲಿ ಈಗಾಗಲೇ ಬಹಳಷ್ಟು ಸಾಫ್ಟ್ವೇರ್ ತಂತ್ರಜ್ಞಾನ ಮುಂದುವರೆದಿದೆ, ಅದನ್ನು ಸ್ಕ್ಯಾನ್ ಮಾಡಿ ಡೈರೆಕ್ಟಾಗಿ ತೊಗೋತಾರೆ. ಕನ್ನಡನೂ ಸ್ಕ್ಯಾನ್ ಮಾಡ್ಬೋದು, ಆದರೆ ಅವ್ರೇನಾಗುತ್ತೆ ಅಂದರೆ ಅದನ್ನು ಬ್ರೈಲ್ಗೆ ಕನ್ವರ್ಟ್ ಮಾಡುವಾಗ ಸ್ಕ್ಯಾನ್ ಮಾಡಿದ ಕನ್ನಡ ಅಷ್ಟು ಚೆನ್ನಾಗಿರಲ್ಲ ಅಂಥೇಳಿ ಅವರೇ ಟೈಪ್ ಮಾಡ್ಕೋತಾರೆ. ಅದಕ್ಕೆ ಓದಲಿಕ್ಕೆ ನಾನು ಹೋಗ್ತೀನಿ, ಯಾಕೆಂದರೆ ನನ್ನ ಹತ್ರ ಕಣ್ಣಿದೆ, ಅವ್ರ ಹತ್ರ ಕಣ್ಣಿಲ್ಲ. ನನ್ನ ಕಣ್ಣನ್ನು ಉಪಯೋಗಿಸಿ ಅವರಿಗೆ ಓದಿ, ಯಾವುದೇ ಇರ್ಬೋದು, ಕಾದಂಬರಿ ಇರ್ಬೋದು, ಕತೆ ಇರ್ಬೋದು, ಅಥವಾ ಈ BA, BE, BCom, BScಗೆ ಇರುವಂಥ ಕನ್ನಡ ಮಾಧ್ಯಮದ ಪುಸ್ತಕಗಳು ಎಲ್ಲವನ್ನೂ ಓದಿ ಅವರು ಅದನ್ನು ಟೈಪ್ ಮಾಡಿ ಅದನ್ನು ಬ್ರೈಲ್ ಮಾಡಿ ಈ ದೇಶದಲ್ಲಿರೋ ಕಣ್ಣು ಕಾಣದ ಬ್ರೈಲ್ ಗೊತ್ತಿರುವಂಥ ಬಹಳಷ್ಟು ವಿಕಲಚೇತನರಿಗೆ ನೀಡ್ತಾರೆ. ಆ ಟೈಮ್ನ ನಾನು ಸ್ಪೆಂಡ್ ಮಾಡಲಿಕ್ಕೆ ಶುರು ಮಾಡಿದ್ಮೇಲೆ ಹೊಸದಾದಂಥ ಒಂದು ಲೋಕ ಕಾಣಿಸ್ಲಿಕ್ಕೆ ಶುರುವಾಯಿತು. ಅದೇ ರೀತಿಯಾಗಿ ನಾನು ಭಾಳ ಹಿಂದೆ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಮಕ್ಕಳಿಗೆ, 10ನೇ ತರಗತಿ ಮಕ್ಕಳು ಅಥವಾ 9ನೇ ತರಗತಿ ಮಕ್ಕಳಿಗೆ ನನಗೆ ತಿಳಿದಿರುವ ಅಷ್ಟು ಮಟ್ಟಿಗೆ ಲೆಕ್ಕವನ್ನು ಕಲಿಸಲಿಕ್ಕೆ ಶುರು ಮಾಡಿದೆ. ಅದು ಒಂದು ರೀತಿಯಾಗಿ ನನ್ನನ್ನು ಸಮಾಜಮುಖಿಯಾಗಿ ತೊಡಗಿಸ್ಕೊಳ್ಳಿಕ್ಕೆ ಶುರುವಾಯಿತು. ಇದೇ ರೀತಿಯಾಗಿ ಬಹಳಷ್ಟು ವಿಷಯಗಳು, ಬಹಳಷ್ಟು ತೆರೆದುಕೊಳ್ಳುವಂತಹ ಅಥವಾ ಸುಂದರವಾಗಿ ಕಾಣುವಂತಹ ವಿಷಯಗಳು ಕಣ್ಣಿಗೆ ಕಾಣಿಸ್ಲಿಕ್ಕೆ ಗೋಚರ ಆಯಿತು. ಈಗಲೂ ನಾಗೇಂದ್ರ ಅವರು ಹೇಳಿದ್ದನ್ನು ನಾನು ಅದನ್ನು ಇಂಗ್ಲೀಷ್ನಲ್ಲಿ ಹೇಳಿ ಆನಂತರ ಕನ್ನಡದಲ್ಲಿ ತರ್ಜುಮೆ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. Other side of the sea is always green. ಇದು ಒಂದು ನಾಣ್ಣುಡಿ. ಇದನ್ನು ಕನ್ನಡದಲ್ಲಿ ಸಮುದ್ರದ ಆ ಕಡೆಯ ತಟ ಹಸಿರಂತೆ ಕಾಣಿಸುತ್ತದೆ ಅಂತ. ಹತ್ರ ಹೋದರೆ ಗೊತ್ತಾಗುತ್ತೆ ಅರ್ಧಕ್ಕರ್ಧ ಹಸಿರಿಲ್ಲ, ಎಲ್ಲ ಒಣಗೋಗಿದೆ ಅಂತ.
ಅಥವಾ ಹತ್ತಿರ ಹೋದ್ಮೇಲೆ ಗೊತ್ತಾಗತ್ತೆ, ನಾವು ಈ ಇದರಲ್ಲಿ ಮರುಭೂಮಿಯಲ್ಲಿ ಓಎಸಿಸ್ ನೋಡೋ ಅಂತ ಎಲ್ಲೋ ನೀರಿದೆಯೇನೋ ಅನ್ನೋ ಅಂತೆ ಕಾಣಿಸುವಂತೆ, ಎಲ್ಲ ಹಸಿರಾಗಿದೆಯೇನೋ ಅನ್ಸಂಗೆ ಕಾಣಿಸ್ತಾ ಇರುತ್ತೆ. ಅದಕ್ಕೆ ಯಾವಾಗಲೂ ನಾವು ಈ ಒಂದು ವಿಮಾನಯಾನ ಮಾಡುವಾಗ ಏರ್ಕ್ರಾಫ್ಟಲ್ಲಿ ಕೂತಿದ್ದಾಗ ಕೆಳಗಡೆ ನೋಡಿದರೆ ಬೆಂಗಳೂರು ತುಂಬ ಹಸಿರಾಗಿ ಕಾಣಿಸುತ್ತೆ, ಕೆಳಗಿಳಿದು ಬಂದಾಗಲೇ ಗೊತ್ತಾಗೋದು ಇದು ಕಾಂಕ್ರೀಟ್ ಗೂಡು ಅಂತ. ಸೊ ಆ ರೀತಿಯಾದಂಥ ಸಂದರ್ಭದಲ್ಲಿ ಆ ತಡದಲ್ಲಿ ಏನಿದೆ ಅನ್ನೋದನ್ನು ಹೆಕ್ಕಿ ತೆಗೆಯಲಿಕ್ಕೆ ನಾವು ಅಲ್ಲಿ ಹಸಿರಿಲ್ಲ ಅಂದ್ಕೊಂಡೇ ಹೋದ್ರೇನು ನಾವು ಹಸಿರಾಗಿ ಮಾಡುವಂಥ ಒಂದು ಅವಕಾಶ ನಮಗೆ ಸಿಗುತ್ತೆ. ನಮ್ಮ ಕನಸು ಅದರಿಂದ ಬಹಳಷ್ಟು ಮುಂದೆ ತುಂಬ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಭಾವನೆ. ಇನ್ನೊಂದೇನೆಂದರೆ, ನಮ್ಮ ಈ ನಿವೃತ್ತಿಯಾದ ನಂತರ, ಬಹುಶಃ ನಿವೃತ್ತಿಗೆ ಮುಂಚೆ ವೃತ್ತಿಯಲ್ಲಿದ್ದಾಗ, ಅಫ್ಕೋರ್ಸ್ ಈಗ ನಾವು ಕೆಲವೊಮ್ಮೆ ಹೇಳ್ತಾ ಇದ್ವಿ, ಕೆಲವು ದಿವಂಗತರು ನಡೀತಾ ಇರ್ತಾರೆ ಅಷ್ಟೇ, ಅವರು ದಿವಂಗತರಾಗ್ಬಿಟ್ಟಿರ್ತಾರೆ ಅಂತ. ಏನಂದರೆ ಅವರು ಯಾವುದೇ ರೀತಿಯ ಒತ್ತಡಗಳಿಗೂ ಬಗ್ಗದೆ, ಯಾವುದೇ ರೀತಿಯಾದಂತಹ ಒಂದು ನಿಲುವು, ಅವರ ನಿಲುವೇ ಒಂದು ರೀತಿಯಾದಂಥ ಬೇರೆ ಅರ್ಥ ಕೊಡುವಂತಹ ವಿಚಾರವಿರುತ್ತೆ. ಆದರೆ ನಿವೃತ್ತಿಯಾದ ನಂತರ ಅಂತಹ ಒತ್ತಡವಿಲ್ಲದ, ಒತ್ತಡರಹಿತ ಬದುಕನ್ನು ಅನುಭವಿಸುವಲ್ಲಿ ಸಿಗಬಹುದಾದ ನಮ್ಮದೇ ಆದ ಸುಖದ ಹುಡುಕಾಟನೇ ಈ ಕನಸುಗಳು. ಈ ನಮ್ಮದೇ ಆದ ಸುಖದ ಹುಡುಕಾಟನ ನಾವು ಯಾವ ರೀತಿಯಾಗಿ ಉಪಯೋಗಿಸ್ಕೊಳ್ತೀವಿ ಅನ್ನೋದು ಬಹಳ ಮುಖ್ಯವಾದ ವಿಷಯ. ನಾವು ನಮ್ಮ ಗೌರವವನ್ನು ನಮ್ಮ ವಯಸ್ಸಿನಲ್ಲಿದ್ದಾಗ ಹಿರಿಯರಿಗೆ ನೀಡಿದಂತೆ, ಅಂದರೆ ನಾವು ಚಿಕ್ಕವರಿದ್ದಾಗ ನಮ್ಮ ಮನೆಯಲ್ಲಿರೋ ಹಿರಿಯರಿಗೆ ಯಾವ ರೀತಿಯಾಗಿ ಗೌರವ ನೀಡಿದ್ವೋ ಅದೇ ರೀತಿಯಾಗಿ ನಾವು ನಮ್ಮ ಕಿರಿಯರಿಗೆ ನೀಡೋಣ, ಅವರೊಡನೆ ಸಹಕರಿಸೋಣ. ಆವಾಗ ಏನಾಗುತ್ತೆ, ನಮ್ಮ ಸಂತಸದ ಕ್ಷಣಗಳು ಇನ್ನೂ ಹೆಚ್ಚಾಗಕ್ಕೆ ಸಾಧ್ಯತೆ ಇರುತ್ತೆ. ಬಹುಶಃ ಪ್ರತಿದಿನ ನಮ್ಮಿಂದ ಯಾವುದಾದರೊಂದು ಸಣ್ಣದಾದ ಸಮಾಜಮುಖಿಯಾಗಿ ಅಥವಾ ಒಂದು ಹೊಸ ಸ್ನೇಹಿತನನ್ನು ನಮ್ಮೊಡನೆ ಸೇರಿಸ್ಕೊಂಡಾಗ ನಮಗೆ ಹೆಚ್ಚಿನದಾದಂಥ, ನಮಗೆ ಅದೇ ಒಂದು ರೀತಿಯಾಗಿ ನನಸಾಗಿ ನಮ್ಮ ಗೆಲುವನ್ನು ತಂದುಕೊಟ್ಟಂಥ ಸಂತಸ ನಮ್ಮ ಮನಸ್ಸಿನಲ್ಲಿ ಮೂಡುತ್ತೆ ಅನ್ನೋದು ನನ್ನ ಭಾವನೆ. ಅಫ್ಕೋರ್ಸ್ ನಾನು ನಿವೃತ್ತಿಯಾಗಿ 7 ವಾರ 7 ತಿಂಗಳಾಗಿರೋದ್ರಿಂದ ನಾನು ಪೂರ್ತಿಯಾಗಿ ನನ್ನ ಎಲ್ಲ ಅನುಭವಗಳನ್ನು ಇವಾಗ ನಿವೃತ್ತಿಯ ನಂತರದ ಅನುಭವವಾಗಿ ಕನ್ವರ್ಟ್ ಮಾಡೋಕ್ಕಾಗಲ್ಲ. ನನಗೆ ತಿಳಿದಿರೋ ಈ ಸಣ್ಣ ಅಲ್ಪ ಸಮಯದಲ್ಲಿ ನಾನು ನೋಡಿದಂತಹ ಒಂದು ಹೊಸದಾದಂತಹ ವಿಶೇಷ ವಿಶ್ಲೇಷಣೆಗಳನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೆ ಅಷ್ಟೇ. ಈ ರೀತಿಯಾಗಿ ಕೆಲವೊಂದು ವಿಚಾರಧಾರೆಗಳು ನಮ್ಮಲ್ಲಿ ಹೆಚ್ಚು ಹೆಚ್ಚು ಮುಂದುವರಿಯುವಂತೆ ಮಾಡಿ ಸಮಾಜದೊಡನೆ ಸಹಕರಿಸುವ ಬೇಕಾದ ಪ್ರಮಾಣದಲ್ಲಿ ಪ್ರಮೇಯದಲ್ಲಿ ನಮ್ಮ ಸೇವೆಯನ್ನು ಅವರಿಗೆ ಸಲ್ಲಿಸಲಿಕ್ಕೆ ಅವಕಾಶಗಳಿರುತ್ತೆ. ಈ ನಿಟ್ಟಿನಲ್ಲೂ ನನ್ನ ಸ್ನೇಹಿತರೊಬ್ಬರು ಯಾವಾಗಲೂ ಹೇಳ್ತಾ ಇದ್ದರು, ನನಗೆಲ್ಲ ಹೆಚ್ಚಿನ ಯಂಗಾಗಿರೋ ಹುಡುಗರು ಹುಡುಗಿಯರು ನನಗೆ ಫ್ರೆಂಡ್ಸು, ಅವರಾಗಲೇ ಈಗಾಗಲೇ ಮೇ ಬಿ ಈ 67 or 68. ಯಾಕೆ ಅಂದರೆ ಎರಡು ವಿಷಯ ಹೇಳಿದ್ರು ಅವರು. ಒಂದು, ಚಿಕ್ಕ ವಯಸ್ಸಿನವ್ರು ನಮ್ಮೊಡನೆ ಫ್ರೆಂಡ್ ಆಗಿದ್ದರೆ ಅವ್ರು ನನ್ನ ಹತ್ರ ಬಂದು ನಿನ್ನ BP ಎಷ್ಟು, ನಿನ್ನ ಶುಗರ್ ಎಷ್ಟಿದೆ, ನಿನಗೇನಿಗೆ ಹಾರ್ಟ್ ಪ್ರಾಬ್ಲಮ್ ಆಯಿತಾ, ಇಲ್ಲಿ ಇದಾಕೊಂಡ್ಯಾ ಅದಾಕೊಂಡ್ಯಾ ಅಂತ ಏನೂ ಡಿಸ್ಕಸ್ ಮಾಡಲ್ಲ ಆನಂದ. ಅವ್ರು ಏನು ಬಂದು ಡಿಸ್ಕಸ್ ಮಾಡಿದ್ರು ಅವರು ಏನು ಮಾಡಿದ್ರು, ಯಾಕೆ ಹೋರಾಟ ಮಾಡ್ತಾ ಇದ್ದಾರೆ, ಎಲ್ಲಿ ವೃತ್ತಿಯಲ್ಲಿ ಏನು ಪ್ರಾಬ್ಲಮ್ ಇದೆ ಅನ್ನೋದನ್ನು ಡಿಸ್ಕಸ್ ಮಾಡ್ತಾರೆ. ಸೊ ಆದ್ದರಿಂದ ನನಗನ್ಸುತ್ತೆ ನನಗೆ ಯಾವುದೇ ನ್ಯೂನತೆಗಳಿಲ್ಲ ಅನ್ನೋದು ನಮ್ಮ ಒಂದು ರೀತಿಯಾದಂಥ ಹೊಸದಾದಂಥ ಮುದ ನೀಡುವ ಒಂದು ವಾತಾವರಣ. ನಮ್ಮಲ್ಲಿ ಬಹಳಷ್ಟು ಇಲ್ಲಿರೋ ಎಲ್ಲರಿಗೂ ಬಹಳಷ್ಟು ಅನುಭವಗಳಿರುತ್ತೆ, ಬಹಳಷ್ಟು ವಿಶ್ಲೇಷಣೆ ಮಾಡಿ ಜನರಿಗೆ ತಲುಪಿಸುವಂಥ ಒಂದು ವಿಶೇಷ ವಿಷಯಗಳಿರುತ್ತೆ. ಯಾಕಂದರೆ ನಮಗೆ ತಿಳಿದಿರೋದನ್ನು ಜನರಿಗೆ ಹೇಳೋದು. ಈಗ ಅದನ್ನೇ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ನಾನು ಈ ಎದೆ ತುಂಬಿ ಹಾಡಿದೆನು ಅಂದು ನಾನು ಹಾಡಿನಲ್ಲಿ ಬರುವಂತೆ ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಹಾಡುವುದು ಅನಿವಾರ್ಯ ಕರ್ಮ ಎನಗೆ, ಕೇಳುವವರಿರೆಂದು ನಾಬಲ್ಲೆ ಅದರಿಂದ ಹಾಡುವೆನು ಮೈದುಂಬಿ ಎಂದಿನಂತೆ, ಯಾರು ಕಿವಿ ಮುಚ್ಚಿದರೂ ನನಗಿಲ್ಲ ಚಿಂತೆ. ಸೊ ಆ ರೀತಿಯಾದಂಥ ಒಂದು ಕೆಲವೊಂದು ಸಾಲುಗಳನ್ನು ನಾವು ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಬಹುಶಃ ಇದು ಉತ್ತಮವಾದಂಥ ಒಂದು ಉದಾಹರಣೆ ಆಗುತ್ತೆ ಅನ್ನೋದರಲ್ಲಿ ಯಾವುದೇ ಸಂದೇಹವಿಲ್ಲ. ಇದು ನನ್ನ ಮನಸ್ಸಿನಲ್ಲಿ ಬಂದಂಥ ಕೆಲವೊಂದು ವಿಚಾರಧಾರೆಗಳು. ಇದರಲ್ಲಿ ಏನಾದ್ರು ತಪ್ಪು ಒಪ್ಪುಗಳಿದ್ದರೆ ದಯಮಾಡಿ ಕ್ಷಮಿಸಬೇಕು. ಇದು ಯಾವುದೇ ಎಲ್ಲರೂ ನಾವು, ಯಾಕಂದರೆ ಕೆಲವೊಮ್ಮೆ ನಮಗೆ ಸವಾಲಾಗುವಂಥ ವಿಷಯಗಳನ್ನು ನಾವು ತೆಗೆದುಕೊಂಡಾಗ ನಮ್ಗೆ ಅನಿಸುತ್ತೆ, ಅರೆ ಏನಪ್ಪ ಹೆಂಗೆ ಯಾಕೆ ಮಾಡೋಕ್ಕೆ ಹೋದ್ವಿ ಅಂತ. ಸೊ ಮಾಡಬೇಕಾದದ್ದು ಬೇಕಾದಷ್ಟಿರುತ್ತೆ. ಮಾಡುವಾಗ ಆಮೇಲೆ ಇನ್ನೊಂದು, ನಮಗೆ ಇದನ್ನು ಮಾಡೋದ್ರಿಂದ ನಾವು ಯಾರಾದರೂ ಬಂದು ನನ್ನ ಪಕ್ಕ ಬೆನ್ನು ತಟ್ತಾರಪ್ಪ ಅನ್ನೋ ಅಂಥ ಒಂದು ವಿಶೇಷವಾದಂಥ ಆಸ್ತಿಯೂ ಇರಬೇಕಾಗಿರಲ್ಲ. ಯಾಕಂದರೆ ಅದನ್ನೆಲ್ಲ ತಟ್ಟಿಸ್ಕೊಂಡಾಗಿರುತ್ತೆ. ಕೆಲವರು ಸರಿಯಾಗಿ ಮಾಡಲಿಲ್ಲ ಅಂತ ತಟ್ಟೋರು ಇರ್ತಾರೆ. ಸೊ ಆದ್ದರಿಂದ ಅದನ್ನೆಲ್ಲ ಬದಿಗಿಟ್ಟು ನಮಗೇನು ಬೇಕೋ ಅದನ್ನು ನಾವು ಮಾಡಿ ನಮ್ಮ ಜನರಿಗೆ, ನಮ್ಮ ಸುತ್ತಮುತ್ತಲಿರುವವರಿಗೆ, ನಮ್ಮ ಸಮಾಜಕ್ಕೆ, ನಮ್ಮ ಹೊಸ ಯುವ ಪೀಳಿಗೆಗೆ ಅಥವಾ ಮಧ್ಯಮ ವರ್ಗದ ಜನರಿಗೆ ನಮಗಿರುವಂತಹ ಎಕ್ಸ್ಪೀರಿಯನ್ಸನ್ನು, ನಮಗಿರುವಂಥ ಅನುಭವವನ್ನು ಅವರಿಗೆ ನೀಡೋದೇ ಒಂದು ಉತ್ತಮವಾದಂತಹ ಒಂದು ಕನಸು. ಮತ್ತು ಆ ಕನಸು ನನಸಾದರೆ ನಾವು ಪ್ರತಿದಿನ ಒಬ್ಬ ಹೊಸ ಸ್ನೇಹಿತನೊಡನೆ ಬೆರೆತು ಅವನೊಡನೆ ನಾವು ನಮಗೆ ತಿಳಿದಿರೋ ವಿಷಯಗಳನ್ನು, ಅವನಿಗೆ ಬೇಕಾದ ವಿಷಯಗಳನ್ನು ನಾವು ತಿಳಿ ಹೇಳಿದ್ರೆ ಅದೇ ಒಂದು ದೊಡ್ಡದಾದಂಥ ಗೆಲುವು, ಅದೇ ಒಂದು ದೊಡ್ಡದಾದಂಥ ಸಂತಸ ಅನ್ನೋದು ನನ್ನ ಮನಸ್ಸಿಗೆ ನಾಟಿರುವಂಥ ವಿಷಯ. ಈ ಎಲ್ಲ ವಿಷಯಗಳನ್ನು ನಾವು ತಮ್ಮ ಮುಂದೆ ಇಟ್ಟಿದ್ದೇನೆ. ಹಾಗಂತೇಳಿ ನಾನು ಮತ್ತೆ ಒಂದು ಅದನ್ನೇ ಹೇಳಿದೆ, ನಾನು 24 ಗಂಟೆಗಳನ್ನು 24 ಸ್ಪೋಕ್ಸ್ಗಳನ್ನಾಗಿ ಬದಲಾಯಿಸ್ಕೊಳ್ಬೇಕು ಅಂತ. ಆ ರೀತಿ ಬದಲಾಯಿಸ್ಕೊಂಡು ಪ್ರತಿ ಸ್ಪೋಕ್ಸಿಂದ ನೆಕ್ಸ್ಟ್ ಸ್ಪೋಕ್ಸ್ಗೆ ಹೋಗುವಾಗ ಏನು ಮಾಡಬೇಕು ಅನ್ನೋದು ಪ್ಲ್ಯಾನಿಂಗ್ ನಮ್ಮದೇ ಆಗುತ್ತೆ. ಈ ದಿನ ಆದಮೇಲೆ ನೆಕ್ಸ್ಟ್ ದಿನ ಏನು ಮಾಡಬೇಕು ಅನ್ನೋ ಪ್ಲ್ಯಾನಿಂಗ್ ನಮ್ಮದೇ ಆಗುತ್ತೆ. ಮತ್ತು ಇವಾಗ ನಾವು ಭಾಗವಹಿಸೋ ಎಲ್ಲ ಸಭೆ ಸಮಾರಂಭಗಳಲ್ಲಿ ಹೊಸದಾದಂತಹ ವಿಷಯಗಳನ್ನು ನಾವು ನಮ್ಮ ಕನಸಿಗೆ, ನಮ್ಮ ಮನಸ್ಸಿಗೆ ನಾಟುವಂತೆ ನೋಡುವಂಥ ಒಂದು ಅವಕಾಶನೂ ಸಿಗುತ್ತೆ. ಅಲ್ಲೂ ನಾವು ಎಷ್ಟೋ ಜನನ ಮಾತಾಡ್ಸಿರೋಲ್ಲ, ಎಷ್ಟೋ ಜನನ ವಿಷಯಗಳನ್ನು ಗೊತ್ತಿರಲ್ಲ. ಈಗ ತಾನೇ ನಾಗೇಂದ್ರ ಸರ್ ಅವ್ರು ಹೇಳಿದಂತೆ ನನ್ನ ಮಕ್ಕಳು ಏನು ಓದ್ತಾ ಇದ್ದಾರೆ ಅನ್ನೋದು ನಮಗೆ ಗೊತ್ತಿಲ್ಲದೆ ಇರುವಂಥ ಸನ್ನಿವೇಶಗಳಿರುತ್ತೆ.
ಈ ಎಲ್ಲ ಸನ್ನಿವೇಶಗಳನ್ನು ನಾವು ಬದಿಗಿಟ್ಟು ನಮಗೆ ತಿಳಿದಿರೋ ಕೆಲವೊಂದು ವಿಷಯಗಳನ್ನು ನಾವು ಜನರಿಗೆ ತಿಳಿಸುತ್ತಾ ಸಮಾಜಮುಖಿಯಾಗಿರುವಂಥ ನಮ್ಮ ಕನಸುಗಳನ್ನು ನನಸು ಮಾಡಿಕೊಳ್ಳೋಣ ಅನ್ನೋದೇ ನನ್ನ ಭಾವನೆ. ನಿವೃತ್ತಿ ಅನ್ನೋದು, ಮತ್ತೆ ನಾನು ರಿಪೀಟ್ ಮಾಡ್ತೀನಿ, ನಿವೃತ್ತಿ ಅನ್ನೋದು ಕೇವಲ ವಯಸ್ಸಿಗೆ, ಮನಸ್ಸಿಗಲ್ಲ. ನಾವು ಮನಸ್ಸನ್ನು ಎಷ್ಟು ಚೆನ್ನಾಗಿ ಇಟ್ಕೊಂಡಿರ್ತೀವೋ ಅಷ್ಟೂ ಚೆನ್ನಾಗಿ ನಾವು ಮುಂದುವರಿತೀವಿ. ಇದರಲ್ಲಿ ಮತ್ತೆ ಒಂದು ವಿಷಯ ಹೇಳಬೇಕಂದ್ರೆ ಏನಾಗುತ್ತೆ ಅಂದರೆ, ಶಾರೀರಿಕವಾಗಿ ಮಾನಸಿಕವಾಗಿ ಕೆಲವೊಂದು ಸವೆತಗಳು ನಮ್ಮ ದೇಹದಲ್ಲಿ ಆಗತ್ತೆ. ಏನಂದರೆ, ಫಾರ್ ಎಕ್ಸಾಂಪಲ್, ನಾವು ಯಾವ್ದಾದ್ರು ಒಂದು ಪೆನ್ಸಿಲ್ ಒಂದು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಅಥವಾ ಬರವಣಿಗೆಗಾಗಿ ಪೆನ್ನನ್ನು ಅದರಲ್ಲಿ ಇಂಕ್ ಹಾಕಿ ಉಪಯೋಗಿಸ್ಕೊಳ್ತಾ ಇದ್ದಾಗ ಬರಿತಾ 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 ಉಪಯೋಗಿಸ್ತಾ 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 ಪೆನ್ಸಿಲ್ ಚಿಕ್ಕದಾಗತ್ತಾ ಹೋಗುತ್ತೆ. ಒಂದು ಕಾಲಕ್ಕೆ ಪೆನ್ಸಿಲ್ ಉಪಯೋಗಕ್ಕೆ ಬರದೇ ಇರೋ ರೀತಿ ಆಗತ್ತೆ. ಇಂಕ್ ಮುಗಿದು ಪೆನ್ ಖಾಲಿ ಆಗುವಂಥ ಸನ್ನಿವೇಶನೂ ಇರುತ್ತೆ. ಸೊ ಈ ಎಲ್ಲ ಸನ್ನಿವೇಶಗಳು ಏನಕ್ಕೆ ಏನು ನಮ್ಮ ಒಂದು ವಯಸ್ಸಾದ ನಂತರ ನಮ್ಮ ದೇಹದ ಶಾರೀರಿಕವಾಗಿ ಯಾವ ರೀತಿಯಾಗಿ ನಮಗೆ ಈ ಒಂದು ವಿಷಯ ವಿಶೇಷಗಳನ್ನು ಕೊಡುತ್ತೆ ಅನ್ನೋದನ್ನು ಅದಕ್ಕೆ ಹೊಂದಿಕೊಳ್ಳುವಂತಹ, ಅದಕ್ಕೆ ಸರಿ ಹೋಗುವಂತಹ, ಮಾನಸಿಕವಾಗಿಯೂ ಅಷ್ಟೇ. ಮಾನಸಿಕವಾಗಿ ನಮಗೇನಾಗುತ್ತೆ ಅಂದರೆ, ಈ ರೀತಿಯಾಗಿ ಕೆಲವೊಂದು ವಿಷಯ ವಿಶೇಷಗಳನ್ನು ಮಾಡ್ತಾ ಹೋದರೆ, ಮುಂದೆ ನಮ್ಮದೇ ಆದಂಥ ಒಂದು ಗುರಿಯನ್ನು ಪಡೀಲಿಕ್ಕೆ ಹೋದರೆ, ಈ ರೀತಿಯಾದಂಥ ಸವಕಲುಗಳನ್ನು, ಈ ರೀತಿಯಾದಂಥ ಮುಗಿದು ಹೋದ ಇಂಕ್ಗಳನ್ನು ಮತ್ತೆ ಮತ್ತೆ ತುಂಬಬಹುದಾಗತ್ತೆ. ಆ ಸವಕಲುಗಳನ್ನು ಪಕ್ಕಕ್ಕಿಟ್ಟು ಮತ್ತೊಂದು ಪೆನ್ಸಿಲ್ ತೆಗೆದು ಮತ್ತೊಮ್ಮೆ ನಮ್ಮ ಬರವಣಿಗೆಯನ್ನು, ಮತ್ತೊಮ್ಮೆ ನಮ್ಮ ನಾಗೇಂದ್ರ ಸರ್ ಅವರು ಹೇಳಿದಂತೆ ಮರಳಿ ಅರಳುವ ಒಂದು ಸುಂದರವಾದ ಸನ್ನಿವೇಶ ನಮ್ಮಲ್ಲಿ ಸೃಷ್ಟಿಯಾಗುತ್ತೆ ಅನ್ನೋದರಲ್ಲಿ ಯಾವುದೇ ಸಂದೇಹವಿಲ್ಲ. ಇದು ಪ್ರಾಕೃತಿಕ ನಿಯಮ. ನಮ್ಮಲ್ಲಿ ಸವೆತ ಸಾಮಾನ್ಯ. ಈ ಸವೆತಕ್ಕೆ ನಾವು ಹೊಂದಿಕೊಂಡು ಬದಲಾದ ಪರಿಸ್ಥಿತಿಯೊಂದಿಗೆ ನಾವು ಎಷ್ಟು ಬೇಗ ಹೊಂದ್ಕೋತೀವೋ ನಮ್ಮ ನಿವೃತ್ತಿ ಜೀವನ ಅಷ್ಟೇ ಸುಂದರ, ಸಂತಸ ಮತ್ತು ಉತ್ತಮವಾಗಿರುತ್ತೆ ಅನ್ನೋದು ನನ್ನ ಭಾವನೆ. ತಮ್ಮೆಲ್ಲರಿಗೂ ಧನ್ಯವಾದ. ನಾನೇನಾದ್ರು ತಪ್ಪಾಡಿದರೆ ದಯಮಾಡಿ ಕ್ಷಮಿಸ್ಬಿಡ್ಬೇಕು. ಹಿರಿಯರ ಮುಂದೆ ಮಾತಾಡಿರುವಂತಹ ಕೆಲವೊಂದು ವಿಷಯಗಳಲ್ಲಿ ನನ್ನ ಆಸ್ಥೆ ಏನು ಅನ್ನೋದನ್ನು ನಾನು ತಿಳಿಸಿದ್ದೇನೆ. ನಮಸ್ಕಾರ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದ.
ಧನ್ಯವಾದಗಳು ಆನಂದಣ್ಣ. ತುಂಬಾ ಸೊಗಸಾಗಿತ್ತು, ಒಳ್ಳೆ ಮಾತಿತ್ತು.